The journey of society Kannada ವಾರಪತ್ರಿಕೆ ಹಾಗೂ ಕೇಬಲ್ ನೆಟ್ವರ್ಕ್ ನ್ಯೂಸ್ ಚಾನೆಲ್ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು the journey of society ಸಂಸ್ಥಾಪಕ ಆರ್ ಬಿ ವೀರೇಶ್ ಹಾಗೂ ಸಹ ಸಂಪಾದಕರಾದ ಚಂದ್ರಶೇಖರ ಮೇಲಿನಮನಿ ಹಾಗೂ ಎ ಗುರುರಾಜ್, ಕಾನೂನು ಸಲಹೆಗಾರರು ಹಾಗೂ ಅಕ್ಷರ ವಿನ್ಯಾಸಕರು ಮತ್ತು the journey of society Kannada ವಾರ ಪತ್ರಿಕೆಯ ವರದಿಗಾರರು. ಕನ್ನಡ ನಾಡು, ನುಡಿ, ಜಲ, ಸಮೃದ್ಧಿ ಹಾಗೂ ಭ್ರಷ್ಟಾಚಾರ, ಅನ್ಯಾಯ, ಲಂಚ ಹಗರಣ ಹಾಗೂ ಜಾಹೀರಾತು ಮತ್ತು ಸುದ್ದಿಗಳಿಗಾಗಿ ಸಂಪರ್ಕಿಸಿ nine six double one seven eight six two one nine ಮತ್ತು double nine zero two five double five one seven three.